ಕ್ಯಾಬಿನೆಟಲ್ಲಿ ಮಾವು ಬೆಳೆಗಾರರದ್ದು ಏನಾದ್ರು ತೀರ್ಮಾನ ಆಗುತ್ತೆ ಕ್ಯಾಬಿನೆಟಲ್ಲಿ ಏನಾದ್ರು ರೈತರು ಅಲ್ಲಿ ಸಮಸ್ಯೆ.
ಚರ್ಚೆಗೆ ಬರ್ಬೋದು, ವಿಷಯ ಅಂತಿಲ್ಲ. ಆದರೆ ಮಾನ್ಯ ಹಾರ್ಟಿಕಲ್ಚರ್ ಮಂತ್ರಿಗಳು, ಕೃಷಿ ಮಂತ್ರಿಗಳು, ಮುನಿಯಪ್ಪನವರು, ಸುಧಾಕರ್ ಅವರು, they are all bothered about this issue. ಚರ್ಚೆಗೆ ಬರ್ಬೋದು, ಚರ್ಚೆಗೆ ಬಂದಾಗ ಚರ್ಚೆ ಮಾಡ್ತೀವಿ.
ಸರ್, ಲೋಕಾಯುಕ್ತ ಎಸ್ ಪಿ ಶ್ರೀನಾಥ್ ಜೋಶಿ ಅವ್ರನ್ನ ರಿಲೀವ್ ಮಾಡಿದೀವಿ. ಬಟ್ ಕೆಲವು ಸಚಿವರ ಹೆಸರು ಕೇಳಿ ಬರ್ತಾ ಇದೆಯಲ್ಲ, ಸಚಿವರ ಆಪ್ತ ಕಾರ್ಯದರ್ಶಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ ಈ ಗುಂಪಲ್ಲಿ.
ನಾನು ನನಗೆ ನನಗೆ I have no idea.
Sir, metro ನಿಲ್ದಾಣಗಳಲ್ಲಿ ಅಮೂಲ್ಗೆ ಅವಕಾಶ ಕೊಟ್ಟಿದ್ದಾರೆ ಸರ್. ಕೆ ಎಮ್ ಎಫ್ಗೆ ಹೆಚ್ಚಿನ ಪ್ರಮಾಣದಲ್ಲಿ ಕೊಡಬೇಕು ನಮ್ಮ ರಾಜ್ಯದ್ದು, ಆದರೆ ಅಮೂಲ್ಗೆ ಕೊಟ್ಟಿರೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು.
ಹ್ಞೂ ಹ್ಞೂ ಅಲ್ಲ, ಅಮೂಲ್ಗೆ ಅದೇನೋ ಗ್ಲೋಬಲ್ ಟೆಂಡರ್ ಕರೆದಿದ್ರಂತೆ, ಕೊಟ್ರಂತೆ, ಅದೆಲ್ಲ ಆಗಿದೆ. ಆದರೆ ನಂದಿನಿಗೂ ಯಾವುದೇ ರೀತಿಯಾಗಿ ತೊಂದರೆ ಆಗಲ್ದಂಗೆ ಅಲ್ಲಿ ವ್ಯವಹಾರ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂಥೇಳಿ ಅವ್ರು ಎಮ್ ಡಿ ಅವ್ರು ಹೇಳಿದ್ದನ್ನು ನಾನು ಕೇಳಿಸ್ಕೊಂಡೆ ಅಷ್ಟೆ. ನಮಸ್ಕಾರ.
ಹೆಚ್ಚಿನ ಕೊಡ್ತಾರೆ ಸರ್, ಹೆಚ್ಚಿನ ಉತ್ಪನ್ನಗಳು ಕೊಡ್ತಾರೆ, ಹೆಚ್ಚಿನ ಮಳಿಗೆ ಕೊಡ್ತೀರಾ ಅಂತ ಸರ್, ಹೆಚ್ಚಿನ ಮಳಿಗೆ ಕೊಡ್ತಾರಾ ಅಂತ.
ಹಾಂ, ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ.
Yes sir.